ವಶೀಕರಣದ ಮುಖ್ಯ ನಿಯಮಗಳು. ವಶೀಕರಣವನ್ನು ಸ್ತಂಭನ, ಮೋಹನ ಎನ್ನುತ್ತಾರೆ. ಬೇರೆ ವಿಜ್ಞಾನದಂತೆ ಇದೂ ಒಂದು ವಿಜ್ಞಾನ. ಇದಕ್ಕೂ ಕೆಲವು ನಿಯಮಗಳಿವೆ. ಮಾನವನ ಜೀವನವನ್ನು ಉತ್ತಮಪಡಿಸುವಲ್ಲಿ ಹೆಚ್ಚು ಪ್ರಯೋಜನಕಾರಿಯಾಗಿದೆ. ಈ ನಿಯಮಗಳು ಭದ್ರ ಬುನಾದಿಯ ವಾಸ್ತವಿಕತೆಯ ಮತ್ತು ಪ್ರಾಮುಖ್ಯತೆಯ ಮೇಲೆ ನಿಂತಿದೆ. ಇದನ್ನು ಅಭ್ಯಾಸ ಮಾಡುವವರು ಈ ನಿಯಮಗಳನ್ನು ಪಾಲಿಸಬೇಕು. ಮೊದಲನೆಯ ನಿಯಮ, ಸ್ವಸ್ಥ ಬುದ್ಧಿಯುಳ್ಳ ಗಂಡಸಾಗಲಿ ಹೆಂಗಸಾಗಲಿ ಇದನ್ನು ಕಲಿಯಬಹುದು. ಇದನ್ನು ಅಭ್ಯಾಸಿಸಲು ಅತಿಯಾದ ಬುದ್ಧಿವಂತಿಕೆಯ ಅವಶ್ಯಕತೆವೇನಿಲ್ಲ. ಎರಡನೆಯ ನಿಯಮ, ಮೂರ್ಖ, ಮತಿವಿಕಲ, ಹೆಡ್ಡ, ಮಾನಸಿಕ ಬೆಳವಣಿಗೆ ಇಲ್ಲದವನನ್ನು ಸಂಮೋಹನಗೊಳಿಸಲು ಆಗುವುದಿಲ್ಲ. ಸಂಮೋಹನಗೊಳಿಸಬೇಕಾದವನು ಸಾಮಾನ್ಯ ಬುದ್ಧಿವಂತನಾಗಿರಬೇಕು. ಅವನು ಒಳ್ಳೆಯದು ಕೆಟ್ಟದ್ದು ಎಂಬುದನ್ನು ಅರಿಯುವ ಶಕ್ತಿ ಇರಬೇಕು. ವಶೀಕರಣ ಮಾಡುವುದು ಒಂದು ಉದ್ದೇಶದಿಂದ ಎಂಬುದನ್ನು ತಿಳಿದಿರಬೇಕು. ಮೂರನೆಯ ನಿಯಮ, ವಶೀಕರಣ ಮಾಡುವವರ ವಯಸ್ಸಿಗೂ ಚಿಕಿತ್ಸೆ ಮಾಡಿಸಿಕೊಳ್ಳುವವನ ವಯಸ್ಸು ಸ್ವಲ್ಪ ಅಂತರದಲ್ಲಿರಬೇಕು. ವೈದ್ಯನಿಗಿಂತ ಹೆಚ್ಚು ವಯಸ್ಸಾಗಿರಬಾರದು ಅಥವಾ ತುಂಬ ಚಿಕ್ಕವನಾಗಿರಬಾರದು ಎಂಬ ವಾದವನ್ನು ಪಾಶ್ಚಿಮಾತ್ಯರು ಹೇಳುತ್ತಾರೆ. ಆದರೆ ಭಾರತೀಯರು ಯಾವ ಭೇದವನ್ನೂ ಎಣಿಸದೆ ಯಾರಿಗೆ ಬೇಕಾದರೂ ವಶೀಕರಣ ಮಾಡಬಹುದೆಂದು ಹೇಳುತ್ತಾರೆ. ನೂರಾರು ಜನರನ್ನು ಏಕಕಾಲದಲ್ಲಿ ಸಂಮೋಹನ ಮಾಡಬಹುದೆಂಬುದಕ್ಕೆ ಸಗರ ಚಕ್ರವರ್ತಿಯ 60,000 ಸೈನಿಕರನ್ನು ಏಕಕಾಲದಲ್ಲಿ ವಿಶ್ವಾಮಿತ್ರನು ವಶೀಕರಣ ಮಾಡಿದ್ದನೆಂದು ತಿಳಿಸುತ್ತದೆ. ನಾಲ್ಕನೆಯ ನಿಯಮ, ವಶವಾಗುವವನನ್ನು ಯಾವ ವಿಧದಲ್ಲಿಯೂ ದ್ವೇಷಿಸದೆ, ವಿರೋಧಿಸದೆ, ಪ್ರತಿಕೂಲ ಮಾಡದೇ ಇರಬೇಕು. ಅವರ ಮತಕ್ಕೆ ವಿರುದ್ಧವಾದ ಯಾವ ಕೆಲಸವನ್ನೂ ಮಾಡಬಾರದು. ಹಾಗೆ ಮಾಡಿದರೆ ಪರವಶ ಸಮಾಧಿಯು ತಟ್ಟನೆ ಹೊರಟು ಹೋಗುತ್ತದೆ. ಐದನೆಯ ನಿಯಮ, ಕೆಲವರು ಕೃತಕ ನಿದ್ದೆಯು ಬಹಳ ಹೊತ್ತು ಕೊನೆಯಿಲ್ಲದೆ ನಿದ್ದೆಯಾಗುವುದೆಂದು ಹೆದರುತ್ತಾರೆ. ಆದರೆ ತನ್ಮಯಾವಸ್ಥೆಯನ್ನು ಹಿಂದಕ್ಕೆ ತೆಗೆದುಕೊಂಡ ಮೇಲೆ ಅದು ಮಾಯವಾಗಿ ತನ್ನ ಹಿಂದಿನ ಪ್ರಜ್ಞೆಗೆ ತಿರುಗುತ್ತಾನೆ. ಆದರೆ ಕೆಲವು ವೇಳೆ ಕೃತಕ ನಿದ್ದೆಯು ಸ್ವಾಭಾವಿಕ ನಿದ್ದೆಗೆ ತಿರುಗಬಹುದು. ಸ್ವಲ್ಪ ಹೊತ್ತು ನಿದ್ದೆ ಮಾಡಿ ಎದ್ದ ಮೇಲೆ ಸೂಕ್ಷ್ಮವಾಗಿ ಆರೋಗ್ಯವಾಗಿರುವಂತೆ ಕಾಣುತ್ತಾನೆ. ಆರನೆಯ ನಿಯಮ, ವಶೀಕರಣ ನಿದ್ದೆಯಿಂದ ಒಳಗಿನ ಅಸ್ತಿತ್ವಕ್ಕೆ ಉತ್ತಮ ಸಿದ್ಧಿಯಾಗಿ ಹೆಚ್ಚು ಗ್ರಹಿಸುವ ಶಕ್ತಿ ಬರುತ್ತದೆ. ಮುಂದೆ ವಿಕಾಸಗೊಳ್ಳಲು ಮತ್ತು ಪುನಃ ಪ್ರಕಾಶಗೊಳ್ಳಲು ಸಹಾಯಕವಾಗುತ್ತದೆ. ಈ ಕಾರಣದಿಂದ ಹಿಂದಿನ ಮತ್ತು ಮುಂದಿನ ಆಗು ಹೋಗುಗಳನ್ನು ನೋಡುತ್ತಾನೆ. ಹಿಂದೆ ತಲೆಗೆ ಏಟು ಬಿದ್ದು ನಡೆದ ಸಂಗತಿಗಳು ಮರೆತು ಹೋಗಿದ್ದರೂ ಸಂಮೋಹನವಾದ ಮೇಲೆ ಹಿಂದಿನದೆಲ್ಲವೂ ಜ್ಞಾಪಕಕ್ಕೆ ಬರುತ್ತದೆ. ಹಿಂದೆ ತನ್ನ ಹೆಸರನ್ನೇ ಮರೆತಿದ್ದವನು ಈಗ ಎಲ್ಲವನ್ನೂ ಹೇಳುತ್ತಾನೆ. ಏಳನೆಯ ನಿಯಮ, ವಶೀಕರಣವಾದ ಮೇಲೆ ಕೆಟ್ಟ ಅಭ್ಯಾಸಗಳನ್ನು ಬಿಟ್ಟು ಬಿಡುತ್ತಾನೆ. ಆಂತರಿಕ ಮನಸ್ಸು ಎಲ್ಲ ಸಲಹೆಗಳನ್ನು ಒಪ್ಪಿಕೊಳ್ಳುತ್ತದೆ. ಆ ಸಲಹೆಗಳನ್ನು ಮುಂದೆ ಮರೆಯುವುದಿಲ್ಲ. ಹಾಗೆ ಕೆಟ್ಟ ಅಭ್ಯಾಸಗಳನ್ನು ಬಿಟ್ಟು ಬಿಡುತ್ತಾನೆ. ಎಂಟನೆಯ ನಿಯಮ, ವಶೀಕರಣದಿಂದ ಕೃತಕ ನಿದ್ದೆಯು ಬಂದರೂ ಆತನ ಗ್ರಹಣ ಶಕ್ತಿ ಹಾಗೂ ಅದರ ಕರ್ತವ್ಯವೂ ಚುರುಕಾಗಿಯೇ ಇರುತ್ತದೆ. ಅವು ಸೂಕ್ತವಾಗಿರುವುದೆಂದು ಕಂಡರೂ ಅವರ ಬುದ್ಧಿ ಚತುರತೆಯೂ ಹೆಚ್ಚು ಚುರುಕಾಗುತ್ತದೆ. ವಾಸನೆಯನ್ನು ಕೇಳುವುದನ್ನು ಉತ್ತಮಪಡಿಸುತ್ತದೆ. ಒಂಬತ್ತನೆಯ ನಿಯಮ, ಸಂಮೋಹನವು ಬಾಹ್ಯ ಮನಸ್ಸನ್ನು ನಿದ್ರಿತಗೊಳಿಸುತ್ತದೆ. ಆಂತರಿಕ ಮನಸ್ಸು ಸಂಮೋಹನಕಾರನ ಆಜ್ಞೆಗಳನ್ನು ಪಾಲಿಸುತ್ತದೆ. ಹತ್ತನೆಯದು, ವಶೀಕರಣ ಮಾಡುವವನಿಗೆ ಎಲ್ಲ ತರಹ ಸಹಕಾರವನ್ನೂ ಕೊಡಬೇಕು. ಅವನು ತನ್ನ ವಿದ್ಯೆಯನ್ನು ಪೂರ್ಣವಾಗಿ ಕಲಿತಿರಬೇಕು. ಅರ್ಧಂಬರ್ಧ ಕಲಿತಿದ್ದರೆ ಕೇಡು ಸಂಭವಿಸುತ್ತದೆ. 11. ತಮಾಷೆಗೋಸ್ಕರ ವಶೀಕರಣ ಮಾಡುವುದು ತಪ್ಪು. ಬಾಹ್ಯ ಮನಸ್ಸನ್ನು ಆಗಾಗ್ಗೆ ವಶೀಕರಣಕ್ಕೊಳಪಡಿಸಿದರೆ ಗುಣವಾಗದೆ ಇರುವ ತೊಂದರೆಗಳನ್ನು ಅನುಭವಿಸಬೇಕಾಗುತ್ತದೆ. ತಮಾಷೆಗೋಸ್ಕರ ವಶೀಕರಣ ಮಾಡಿದರೆ ಶಿಕ್ಷೆಗೆ ಗುರಿಯಾಗಬೇಕಾಗುತ್ತದೆ.
12ನೆಯದು, ವಶೀಕರಣವೆನ್ನುವುದು ಒಂದು ವಿಜ್ಞಾನವಾಗಿದೆ. ಇದರಿಂದ ಬಾಹ್ಯ ಮನಸ್ಸನ್ನು ಕೃತಕ ನಿದ್ದೆಗೆ ಒಳಪಡಿಸಬಹುದು. ಆಂತರಿಕ ಮನಸ್ಸು ಅದರ ಪ್ರತಿಫಲವನ್ನು ಹತೋಟಿಯಲ್ಲಿಡುತ್ತದೆ. ಆಂತರಿಕ ಮನಸ್ಸು ಬಾಹ್ಯ ಮನಸ್ಸಿನಷ್ಟೇ ಚುರುಕಾಗಿರುತ್ತದೆ. ಭರವಸೆಯಲ್ಲಿ ಅದು ಅತಿ ಪ್ರಾಮುಖ್ಯತೆಯ ಹಾಗೂ ತೀವ್ರ ತಳಹದಿಯ ಮೇಲೆ ಸಂಮೋಹನ ಸ್ಥಿತಿಯಲ್ಲಿರುತ್ತದೆ. ನಂತರ ನಿಯಮ, ಭವಿಷ್ಯ ಸೂಚಕವಾಗಿ ಸಂಮೋಹನ ಸ್ಥಿತಿಯಲ್ಲಿ ತಿರುಗುತ್ತದೆ. ಮತ್ತಷ್ಟು ವಿಶಾಲವಾಗಿ ಪೂರ್ಣ ಪ್ರಾಮಾಣಿಕತೆಯನ್ನು ತಲುಪುತ್ತದೆ. 15ನೆಯ ನಿಯಮ, ಪರಿಣಾಮದ ಪ್ರಯೋಜನದಿಂದ ಸಂಮೋಹನಕಾರನು ಬಹಳ ಪರಿಣಾಮಕಾರಿಯಾಗಿ ನೈತಿಕ ಶಕ್ತಿಯನ್ನು ಪ್ರಚೋದಿಸಿ ತನ್ನ ಆಜ್ಞೆಯನ್ನು ಆಂತರಿಕ ಮನಸ್ಸಿನಲ್ಲಿ ಭದ್ರವಾಗಿ ನೆಡುತ್ತಾನೆ. 16ನೆಯ ನಿಯಮ, ಭರವಸೆ ಎನ್ನುವ ಪದವನ್ನು ಸ್ಥಿರಪಡಿಸಲು ಸಂಮೋಹನಗೊಳಿಸುವವನು ತನ್ನ ವಿದ್ಯೆಯಲ್ಲಿ ಪರಿಣಿತನಾಗಿ ನೀತಿವಂತನಾಗಿ ಕೆಟ್ಟ ಅಭ್ಯಾಸಗಳ ಕಡೆಗೆ ಮನಸ್ಸು ಕೊಡಬಾರದು. ಆಸೆ ಆಕಾಂಕ್ಷೆಗಳಿಂದ ದೂರವಿರಬೇಕು. ಮಾತಿನಲ್ಲಿ ನಯ ಕಾರ್ಯಕ್ರಮದ ವೈವಿಧ್ಯಗಳು ಆಕರ್ಷಿತನಾಗಿರಬೇಕು. 17ನೆಯದು, ಸಂಮೋಹನಗೊಳಿಸಲು ಯಾವ ಪ್ರಯೋಜನಕ್ಕಾಗಿ ಎಂಬುದು ನಿಶ್ಚಿತವಾಗಿರಬೇಕು. 18ನೆಯದು, ಸಾಧನ ಸನ್ನಿವೇಶದ ಮಧ್ಯದಲ್ಲಿ ಕಣ್ಣನ್ನು ತೆರೆಯಲು ಸ್ವಲ್ಪ ಶ್ರಮವಾಗುತ್ತದೆ. ಕ್ರಮೇಣ ಅವನ ಕೈಗಳು ಕಾಲುಗಳು ಅವನ ಹತೋಟಿಗೆ ಮೀರಿರುತ್ತವೆ. ಅವನು ತಾನು ಏನು ಮಾಡುತ್ತಿದ್ದೇನೆಂಬುದನ್ನು ತಾನೇ ಅರಿತವನಾಗುತ್ತಾನೆ. ಅವನು ಯಾವ ಸ್ಥಿತಿಯಲ್ಲಿರುವನೆಂಬುದು ತಿಳಿಯುವುದಿಲ್ಲ. 19ನೆಯದು, ಮಧ್ಯದ ಸನ್ನಿವೇಶದಲ್ಲಿ ಆಳವಾದ ಸಂಮೋಹನ ಶಕ್ತಿಯಲ್ಲಿ ಇರುತ್ತಾನೆ. ಯಾವ ಸಲಹೆಯನ್ನು ತೆಗೆದುಕೊಳ್ಳಲು ಅಸಮರ್ಥನಾಗಿರುತ್ತಾನೆ. ಆದರೆ ಆಂತರಿಕ ಮನಸ್ಸು ಎಲ್ಲ ಆಜ್ಞೆಗಳನ್ನು ಪರಿಪಾಲಿಸುತ್ತದೆ. 20ನೆಯದು, ಅರಿವಿಲ್ಲದ ಅಥವಾ ಮೈಮರೆತ ಸ್ಥಿತಿಯನ್ನು ತಲುಪಿದಾಗ ಅತಿ ಹೆಚ್ಚಿನ ಸಂಮೋಹನ ನಿದ್ದೆಯನ್ನು ಹೊಂದುತ್ತಾನೆ. ಹೇಳಿದ್ದನ್ನು ಸಮರ್ಪಕವಾಗಿ ತಿಳಿಯುತ್ತಾನೆ, ಹೇಳಿದ್ದನ್ನು ಮಾಡುತ್ತಾನೆ. ಅದೊಂದು ಕೃತಕ ನಿದ್ದೆ. ಅವನನ್ನು ಎಬ್ಬಿಸಿದ ಮೇಲೆ ಕೃತಕ ನಿದ್ದೆಯಲ್ಲಿ ಹೇಳಿದ ಎಲ್ಲ ವಿಷಯಗಳನ್ನೂ ಹೇಳುತ್ತಾನೆ. 21ನೆಯದು, ಇದು ಅತ್ಯಂತ ಕೊನೆಯ ಹಂತ.
ಈ ಸನ್ನಿವೇಶದಲ್ಲಿ ತನ್ನ ಮೇಲಿನ ಹಿಡಿತವನ್ನು ಪೂರ್ಣವಾಗಿ ಕಳೆದುಕೊಳ್ಳುತ್ತಾನೆ. ಮರುಮಾತಿಲ್ಲದೆ ಏನು ಹೇಳಿದರೂ ಮಾಡುತ್ತಾನೆ. ಸಂಮೋಹನಕಾರನು ವಶವಾಗುತ್ತಾನೆ. 22ನೆಯದು, ಸಾಧನವನ್ನು ಸಲಹೆ ಮಾಡಿದರೆ ಆ ಸನ್ನಿವೇಶದಲ್ಲಿ ಅವನ ಶರೀರದಲ್ಲಿ ಯಾವ ನೋವೂ ಕಾಣುವುದಿಲ್ಲ. ಅವನ ಶರೀರವನ್ನು ಕತ್ತರಿಸಿದರೂ ಏನೂ ಗೊತ್ತಾಗುವುದಿಲ್ಲ. ಈ ತರಹ ರೋಗಿಯನ್ನು ಸಂಮೋಹನಗೊಳಿಸಿ ಅನೇಕ ಶಸ್ತ್ರಚಿಕಿತ್ಸೆ ಮಾಡಿರುತ್ತಾರೆ. 23ನೆಯದು, ಸಾಧನವನ್ನು ಸಲಹೆ ಮಾಡಿದರೆ ಯಾವ ಚಳಿಯೂ ಗೊತ್ತಾಗುವುದಿಲ್ಲ. ಹೆಚ್ಚು ಬಿಸಿಲಾದರೂ ಸಂಮೋಹನಕ್ಕೊಳಗಾದವನು ಎಂತಹ ಬಿಸಿಲನ್ನೂ ತಡೆಯಬಲ್ಲನು. ಈ ಸಲಹೆಗಳಿಂದಲೇ ಯೋಗಿಗಳು ಹಿಮಾಲಯ ಪರ್ವತದ ಮೇಲೆ ಹೆಚ್ಚಿನ ಬಟ್ಟೆಯಿಲ್ಲದೆ ವಾಸಿಸುತ್ತಿದ್ದರು. ಅಲ್ಲಿ ಆನಂದದಿಂದ ತಿರುಗಾಡುತ್ತಿದ್ದರು. 24ನೆಯದು, ಸಂಮೋಹನಕಾರರು ಬೇರೆಯವರನ್ನು ವಶೀಕರಣ ಮಾಡಬಹುದು. ಅದಲ್ಲದೆ ತನಗೆ ತಾನೇ ಸಂಮೋಹನಕ್ಕೊಳಗಾಗಬಹುದು. ಅದೇ ಆತ್ಮ ಸಂಮೋಹನ. ಹಿಂದಿನ ಕಾಲದಲ್ಲಿ ಯೋಗಿಗಳು ಗುಹೆಗಳಲ್ಲಿ ಸಮಾಧಿ ಸ್ಥಿತಿಯಲ್ಲಿರುತ್ತಿದ್ದರು. ಬಹಳ ಕಾಲ ಅದೇ ಸ್ಥಿತಿಯಲ್ಲಿರುತ್ತಿದ್ದರು. ಈಗಲೂ ಕೆಲವರು 10 ದಿನಗಳ ಆತ್ಮ ಸಂಮೋಹನದಿಂದ ಇರುತ್ತಾರೆ. ಆಗ ಸಂಮೋಹನಕಾರರು ತನ್ನ ಬಾಹ್ಯ ಮನಸ್ಸಿಗೆ ನಿದ್ದೆ ಮಾಡಲು ಹೇಳುತ್ತಾನೆ. ಆಗ ಸಮಾಧಿಸ್ಥನಾಗುತ್ತಾನೆ. ಏನೇ ಆದರೂ ಆಂತರಿಕ ಮನಸ್ಸು ಎಚ್ಚರವಾಗೇ ಇರುತ್ತದೆ. ಅವನ ಎಲ್ಲ ಅಂಗಗಳು ಕೆಲಸ ಮಾಡುತ್ತಾ ಜೀವಂತವಾಗೇ ಇರುತ್ತಾರೆ. 25ನೆಯದು, ಇಚ್ಛಾಶಕ್ತಿ. ಮನೋಬಲ ಇರುವವರು ಮಾತ್ರ ತಮ್ಮ ಬಲವನ್ನು ಹೆಚ್ಚಿಸಿಕೊಳ್ಳಲು, ತಮ್ಮ ನೆನಪನ್ನು ಹೆಚ್ಚಿಸಿಕೊಳ್ಳಲು ಸಂಮೋಹನ ಕ್ರಿಯಾಯೋಗಕ್ಕೆ ಒಳಪಡಬಹುದು. ಮನೋಬಲ ಇಲ್ಲದವರು, ಇಚ್ಛೆ ಇಲ್ಲದವರನ್ನು ಸಂಮೋಹನಗೊಳಿಸಲಾಗುವುದಿಲ್ಲ. ಕನಿಕರ, ದಯೆ ಇಲ್ಲದವನನ್ನು, ನೆನಪು ಶೂನ್ಯ ಉದ್ವೇಗದಲ್ಲಿರುವವನನ್ನು ಹಿಪ್ನೋಟೈಸ್ ಮಾಡಲು ಸಾಧ್ಯವಿಲ್ಲ. ಯಾವನು ನಿಜಸ್ಥಿತಿ ವಾಸ್ತವಾಂಶದ ಮೇಲೆ ಅವಲಂಬಿಸಿರುವನೋ, ಯಾವನು ತಾನು ನೋಡಿದ್ದನ್ನು ಮಾತ್ರ ನಂಬುವನೋ, ಬೇರೆಯವರ ಸಲಹೆಗಳಿಗೆ ಸ್ಪಂದಿಸುವುದಿಲ್ಲವೋ ಅವನನ್ನು ಸಂಮೋಹನಗೊಳಿಸಲಾಗುವುದಿಲ್ಲ. ಪ್ರತಿಯೊಬ್ಬರೂ ಉದ್ವೇಗಿಗಳೇ, ಆದರೂ ಅದನ್ನು ಕಡಿಮೆ ಮಾಡಲು ಅವಕಾಶ ಮಾರ್ಗ ಮಾಡಿಕೊಟ್ಟರೆ ಮಾತ್ರ ಸಾಧ್ಯ. ಒಬ್ಬ ಗರ್ಭಿಣಿ ಸ್ತ್ರೀಗೆ ನೋವಿಲ್ಲದ ಹೆರಿಗೆ ಮಾಡಿಸಬಹುದು, ನೋವಿಲ್ಲದ ಶಸ್ತ್ರಚಿಕಿತ್ಸೆ ಮಾಡಬಹುದು.
26ನೆಯದು, ಸಾಧನ ಮಾಧ್ಯಮದಲ್ಲಿ ಕುಡಿಯುವ ಚಟದ ಕೆಡಕನ್ನು ತಿಳಿಸಿ ಕುಡಿಯುವುದನ್ನು ಬಿಡುವಂತೆ ಆಜ್ಞೆ ಮಾಡಿದರೆ ಅದರ ಚಟವನ್ನು ಬಿಟ್ಟು ಬಿಡುತ್ತಾನೆ. ಹೀಗೆಯೇ ಬೀಡಿ, ಸಿಗರೇಟು, ಚುಟ್ಟಾಗಳನ್ನು ಬಿಡಿಸಬಹುದು. ಕೃತಕ ನಿದ್ದೆಯಿಂದ ಎಚ್ಚೆತ್ತ ಮೇಲೆ ತನ್ನ ಕೆಟ್ಟ ಚಟಗಳಲ್ಲಿ ಅವನಿಗೆ ಅಸಹ್ಯ ಹುಟ್ಟುತ್ತವೆ. ನಾವು ಯಾರನ್ನೂ ಅವನ ಇಚ್ಛೆಯಿಲ್ಲದೆ ವಶೀಕರಣ ಮಾಡಲು ಸಾಧ್ಯವಿಲ್ಲ. ಸಂಮೋಹನ ಉಂಟು ಮಾಡುವವನಲ್ಲಿ ಸಂಪೂರ್ಣ ನಂಬಿಕೆ ಇದ್ದರೆ ಮಾತ್ರ ಇದು ಸಾಧ್ಯ. ಅವನು ಅರ್ಥ ಮಾಡಿಕೊಳ್ಳುವ ಸ್ಥಿತಿಯಲ್ಲಿರಬೇಕು. ಅವನು ಸುಲಭವಾಗಿ ಗ್ರಹಿಸುವ ಭಾಷೆಯಲ್ಲಿ ಹೇಳಬೇಕು. ಅವನಿಗೆ ಗೊತ್ತಿಲ್ಲದ ಭಾಷೆಯು ಏನೂ ಕೆಲಸ ಮಾಡುವುದಿಲ್ಲ. ಸಂಮೋಹನಕಾರನು ಹೇಳಿದ್ದನ್ನು ಮನಸ್ಸಿನಲ್ಲಿ ಕೇಂದ್ರೀಕರಿಸುವ ಎಚ್ಚರಿಕೆ, ಆಸಕ್ತಿ ಇದ್ದು ಜಾಗೃತನಾಗಿರಬೇಕು. ಸಂಮೋಹನಗೊಳಿಸಿದವನು ಕೃತಕ ನಿದ್ದೆಯಲ್ಲಿರುತ್ತಾನೆ. ಅದು ಕೊನೆಯಾದರೆ ತನ್ನಷ್ಟಕ್ಕೆ ತಾನೇ ಏಳುತ್ತಾನೆ. ಒಂದು ಸ್ವಾಭಾವಿಕ ನಿದ್ದೆಯು ಮುಂದುವರಿದರೆ ಅವನನ್ನು ಎಬ್ಬಿಸಲು ಆತುರ ಪಡದೆ ತಾನೇ ಏಳುವವರೆಗೂ ಸುಮ್ಮನಿರಬೇಕು. ಎದ್ದಾಗ ಅವನು ಹೊಸ ಆಲೋಚನೆಗಳಿಂದ, ಶಾಂತವಾಗಿ ಹೊಸ ಚೈತನ್ಯದಿಂದ ತುಂಬಿದವನಾಗುತ್ತಾನೆ. 27ನೆಯದು, ಸಂಮೋಹನಗೊಳಿಸುವುದೇ ಕಷ್ಟ. ಅವನು ಆ ಸ್ಥಿತಿಗೆ ಬಂದರೆ ವಿಶ್ರಾಂತಿಯೇ ಅವನನ್ನು ನೋಡಿಕೊಳ್ಳುತ್ತದೆ. ಆ ಸಾಧನದಲ್ಲಿ ಎಲ್ಲ ಆಜ್ಞೆಗಳನ್ನು ಆಂತರಿಕ ಮನಸ್ಸು ಜ್ಞಾಪಕದಲ್ಲಿಟ್ಟುಕೊಂಡು ಎಚ್ಚೆತ್ತ ಮೇಲೆ ಎಲ್ಲವನ್ನು ಹೇಳುತ್ತಾನೆ. ತನ್ನ ಹಿಂದಿನ ಘಟನೆಗಳನ್ನು ಕರಾರುವಕ್ಕಾಗಿ ಹೇಳುತ್ತಾನೆ. ತನ್ನ ಜೀವಮಾನದಲ್ಲಿ ನಡೆದ ವಿಷಯಗಳನ್ನೆಲ್ಲ ಹೇಳುತ್ತಾನೆ. ಸಂಮೋಹನದಲ್ಲಿ ಅವನ ಮೆದುಳಿನ ನರದ ಮೇಲಿನ ಗಂಟು ಪ್ರಚೋದನೆಗೊಳಪಟ್ಟು ಎಲ್ಲ ವಿವರಗಳನ್ನು ಜ್ಞಾಪಕದಲ್ಲಿಟ್ಟುಕೊಳ್ಳುತ್ತದೆ. ಹಾಗಾಗಿ ಅವನ ಜ್ಞಾಪಕ ಶಕ್ತಿಯು ಉತ್ತಮವಾಗುತ್ತದೆ. ಕೆಲವು ಸಾರಿ ಅಪರೂಪವಾಗಿ ತಮ್ಮ ಜ್ಞಾನಶಕ್ತಿಯನ್ನು ಕಳೆದುಕೊಳ್ಳುವರು. ಅವರಿಗೆ ವಶೀಕರಣವು ಉತ್ತಮ ಚಿಕಿತ್ಸೆಯಾಗಿದೆ. 28ನೆಯದು, ಸಂಮೋಹನಕಾರನಾಗಬೇಕಾದರೆ ಹೆಚ್ಚು ಬುದ್ಧಿವಂತನಾಗಿರಬೇಕು ಅಥವಾ ಅತಿಯಾದ ವಿದ್ಯಾಭ್ಯಾಸವನ್ನು ಮಾಡಿರಬೇಕು ಎನ್ನುವುದು ತಪ್ಪು. ಸಾಮಾನ್ಯ ಮನುಷ್ಯನು ಸರಿಯಾದ ಅಭ್ಯಾಸದಿಂದ ಈ ವಿದ್ಯೆಯನ್ನು ಯಾವಾಗ ಬೇಕಾದರೂ ಕಲಿತುಕೊಳ್ಳಬಹುದು. ಆದರೆ ಶಕ್ತಿಯುತವಾದ ಆತ್ಮಶಕ್ತಿ ಇರಬೇಕು. ಚೆನ್ನಾಗಿ ಮಾತನಾಡುವ ಕಲೆಯಲ್ಲಿ ಪ್ರತಿಭಾವಂತನಾಗಿರಬೇಕು. ಚೆನ್ನಾಗಿ ಮಾತನಾಡುವುದನ್ನು ಕಲಿತಿರಬೇಕು. ಬೇರೆಯವರಲ್ಲಿ ನಂಬಿಕೆ ಹುಟ್ಟಿಸುವವನು ಒಳ್ಳೆಯ ಸಂಮೋಹನಕಾರನಾಗುತ್ತಾನೆ. ಸಂಮೋಹನದಲ್ಲಿ ಮೂರು ಹಂತವಿದೆ. ಮೊದಲನೆಯದು, ಮಧ್ಯದ ಹಂತದಲ್ಲಿ ಯಾವ ಅಪರಾಧವನ್ನು ಮಾಡುವುದಿಲ್ಲ. ಆದರೆ ಗುರುವಿನ ಆಜ್ಞೆ ಮೇರೆಗೆ ಮೂರನೇ ಹಂತದಲ್ಲಿ ಅಪರಾಧವನ್ನು ಮಾಡುತ್ತಾನೆ. ಅವನು ಗುರುವಿಗೆ ಗುಲಾಮನಾಗಿ ತನ್ನ ಕರ್ತವ್ಯವೆಂದು ಅಪರಾಧ ಮಾಡುತ್ತಾನೆ. ಅದು ಮಾಡಿದ ಹೊರತು ಶಾಂತಿ ಇರುವುದಿಲ್ಲ. 29ನೆಯದು, ತನ್ನ ಮೇಲೆ ತಾನೇ ಸಂಮೋಹನಕ್ಕೆ ಒಳಗಾಗಬಹುದು. ಅವರು ಈ ನಿಯಮಗಳನ್ನು ಪಾಲಿಸಬೇಕು. ಪ್ರಾಥಮಿಕ ಹಂತದ ನಿಯಮ: ನೆಮ್ಮದಿಯಾಗಿರುವ ಭಂಗಿಯಲ್ಲಿ ಮಲಗಿಕೊಳ್ಳಿ. ನಿಮ್ಮ ಮನಸ್ಸು ಮತ್ತು ಮೆದುಳಿಗೆ ವಿಶ್ರಾಂತಿ ಕೊಡಿ. ಎರಡನೆಯ ಹಂತ, ಆಂತರಿಕ ಮನಸ್ಸನ್ನು ಚೇತರಿಸಿ ಅದನ್ನು ಹತೋಟಿಯಲ್ಲಿಡಿ. ಒಳ ಮನಸ್ಸನ್ನು ಚೇತನಗೊಳಿಸಿದ ಮೇಲೆ ವಿಶಿಷ್ಟ ಆಯಸ್ಕಾಂತ ಶಕ್ತಿ ಉತ್ಪತ್ತಿಯಾಗುತ್ತದೆ. ಮನಸ್ಸು ವಿಸ್ತಾರಗೊಂಡು ಕೇಂದ್ರೀಕರಿಸುತ್ತದೆ, ಏಕಾಗ್ರ ಮಾಡಿ ಬಲವರ್ಧಿಸುತ್ತದೆ. ಆತ್ಮಬಲ, ಜ್ಞಾಪಕ ಶಕ್ತಿಯನ್ನು ವೃದ್ಧಿ ಮಾಡುತ್ತದೆ. ಈ ಶಕ್ತಿಯೇ ಪ್ರತಿಯೊಬ್ಬನನ್ನು ದಕ್ಷ ಕೀರ್ತಿವಂತನಾದ ಸಂಮೋಹನಕಾರನನ್ನಾಗುತ್ತಾನೆ. ಆನಂತರ ಮುಖ್ಯವಾದ ಸಂಮೋಹನದ ನಿಯಮಗಳು. ಆಧ್ಯಾತ್ಮ ಮತ್ತು ತತ್ವಜ್ಞಾನವು ಯೋಗದಲ್ಲಿ ಸೇರಿ ಭಾರತೀಯರ ಸ್ವತ್ತಾಗಿತ್ತು. ಯೋಗವೆಂದರೆ ಸಂಯೋಗ, ದೇಹ ಮತ್ತು ಬ್ರಹ್ಮನ ಸೇರುವಿಕೆ, ಭಕ್ತ ಮತ್ತು ದೇವರು, ಮನುಷ್ಯ ಮತ್ತು ಸೃಷ್ಟಿ ಇವುಗಳ ಸಂಯೋಗ. ಯೋಗ ಮಾಧ್ಯಮದಿಂದ ವಶೀಕರಣವನ್ನು ಕಲಿತುಕೊಳ್ಳಬಹುದು. ಯೋಗಗಳು 5 ಭಾಗವಾಗಿದ್ದು, ಮೊದಲನೆಯದು ಹಠಯೋಗ, ಎರಡನೆಯದು ಧ್ಯಾನಯೋಗ, ಮೂರನೆಯದು ಕರ್ಮಯೋಗ, ನಾಲ್ಕನೆಯದು ಭಕ್ತಿಯೋಗ, ಐದನೆಯದು ಜ್ಞಾನಯೋಗ. ಹಠಯೋಗವು ಪ್ರಾಣಶಕ್ತಿಗಿಂತಲೂ, ಧ್ಯಾನಯೋಗವು ಮಾನಸಿಕ ಶಕ್ತಿಯಿಂದಲೂ, ಕರ್ಮಯೋಗವು ಚೇತನದಿಂದಲೂ, ಭಕ್ತಿಯೋಗವು ಉದ್ವೇಗದಿಂದಲೂ, ಜ್ಞಾನಯೋಗವು ಅತಿ ಹೆಚ್ಚಿನ ವೃದ್ಧಿಯಾದ ಬುದ್ಧಿಶಕ್ತಿಯಿಂದ ಹಾಗೂ ಪ್ರಜ್ಞೆಯಿಂದ ಕೂಡಿದೆ. ಯೋಗಗಳು, ಅದರಲ್ಲಿ ಅಷ್ಟಾಂಗ ಯೋಗಗಳು, ಇವುಗಳನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿಯೋಣ.